ಹರಿ ಓಂ. ನತೋಸ್ಮಿಹಂ ತ್ವಾಖಿಲ ಹೇತು ಹೇತುಂ ನಾರಾಯಣಂ ಪೂರುಷಮಾದ್ಯಮವ್ಯಯಂ ಯನ್ನಾಭಿಜಾತಾದರವಿಂದಕೋಶಾದ್ ಬ್ರಹ್ಮಾವಿರಾಸೀದ್ಯತ ಏಷ ಲೋಕಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ಒಂದು ಒಳ್ಳೆಯ ಸಂದರ್ಭದಲ್ಲಿ, ಒಳ್ಳೆಯ ಸಮಯದಲ್ಲಿ ಜ್ಞಾನಿಗಳಾಗಿ ಶ್ರೀಮದ್ ಎಡನೀರು ಮಠದಲ್ಲಿ ಗುರುಭವನದ ಲೋಕಾರ್ಪಣೆಯ ಸಂದರ್ಭದಲ್ಲಿ ಎಲ್ಲ ಮಠಮಾನ್ಯಗಳ ಸಂತರನ್ನು ಸೇರಿಸಿ ಪೂಜ್ಯ ಸಚ್ಚಿದಾನಂದ ತೀರ್ಥ ಶ್ರೀಪಾದರು ಒಂದು ಅದ್ಭುತವಾದ ಕೈಂಕರ್ಯವನ್ನು ಮಾಡಿದ್ದಾರೆ ಅಂತ ನಾವಂತೂ ಒಪ್ಪಿಕೊಳ್ತೇವೆ. ಆದರೆ ಆಗಬೇಕಾದ ಕಾರ್ಯ ಏನು, ಅದರ ಕಡೆಗೆ ಒಂದು ಧಾವಂತ ನಮ್ಮಲ್ಲಿರಬೇಕು. ನೀವೆಲ್ಲರೂ ಮಹಾಭಾರತ ಓದಿದ್ದೀರಿ, ಪುರಾಣ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿದ್ದೀರಿ. ನಿಮಗೆಲ್ಲ ಈ ಭಾಷಣಗಳ ಅಥವಾ ಆಶೀರ್ವಚನದ ಅವಶ್ಯಕತೆ ನಮಗಂತೂ ಅನ್ನಿಸುವುದಿಲ್ಲ. ಯಾಕೆ? ನೀವು ಇಪ್ಪತ್ನಾಲ್ಕು ಗಂಟೆ ಎಡನೀರಿನಲ್ಲೇ ಇರುವವರು, ಇದೇ ಪರಿಸರದಲ್ಲಿ ಇರುವವರು, ಮತ್ತು ಇಲ್ಲಿಯ ಕಲಾರಾಧನೆ ವಿಶೇಷವಾಗಿರ್ತಕ್ಕಂಥ ಜ್ಞಾನಾರ್ಜನೆಯನ್ನು ನೀವೆಲ್ಲ ಚಾತುರ್ಮಾಸ್ಯ ಪರಂಪರೆಯಲ್ಲೂ ಅನುಭವಿಸಿದವರು. ಆದರೆ ನಮಗೆ ಬೇಕಾಗಿರೋದು ದಿಕ್ಕು. ಇವತ್ತು ಹಿಂದೂ ಸಮಾಜ ಯಾವ ಸ್ಥಿತಿಯಲ್ಲಿ ನಲುಗುತ್ತಾ ಇದೆ ಎನ್ನುವುದರ ಕಡೆಗೆ ನಮ್ಮ ಧಾವಂತ ಇರಬೇಕು. ಯಾವ ಪರಿಸ್ಥಿತಿ ಇದೆ? ನಾವೆಲ್ಲರೂ ಹೇಳೋದು ಸಂಸ್ಕಾರದ ಕೊರತೆ, ಸಂಸ್ಕಾರದ ಕೊರತೆ ಅಂತ ನಾವೆಲ್ಲ ಆವಾಗವಾಗ ಹೇಳ್ತಾ ಇರ್ತೇವೆ. ಸಂಸ್ಕಾರದ ಕೊರತೆ ಯಾರಿಗೆ, ಯಾವ ಭಾಗದಲ್ಲಿ, ಹೇಗೆ ಎನ್ನುವುದರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಲೇ ಇಲ್ಲ. ಮಠ ಕಟ್ಟಿಕೊಳ್ತಾ ಇದ್ದೇವೆ, ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಇದ್ದೇವೆ, ಶಿಷ್ಯರಿದ್ದಾರೋ ಅಂತ ಹೇಳಿದ್ರೆ ನಮ್ಗೆ ಸಂಬಂಧಪಟ್ಟ ಶಿಷ್ಯರಿದ್ದಾರೆ, ಈ ಎಲ್ಲ ಸ್ಥಿತಿಯಲ್ಲಿ ನಾವುಗಳು ಬದುಕ್ತಾ ಇದ್ದೇವೆ. ಆದರೆ ಸ್ವಲ್ಪ ನಾವು ಹೊರಗೆ ನೋಡಿದಾಗ ಇವತ್ತಿನ ಸಮಾಜದ ಸ್ಥಿತಿ ಯಾವ ಮಟ್ಟಕ್ಕಿದೆ ಅಂತ ಕೇಳಿದ್ರೆ, ಒಬ್ಬ ಎಂಟು ಒಂಬತ್ತು ದರೋಡೆ ಹತ್ಯೆ ಮಾಡಿದವನ ಜೊತೆ ನಮ್ಮ ಹುಡುಗಿ ಓಡಿ ಹೋಗ್ತಾಳೆ. ಯಾವ ಸ್ಥಿತಿ ಇದು? ಯಾಕೆ ಹೀಗೆ? ಕಾನೂನಿದೆ, ಕಾಯ್ದೆ ಇದೆ, ಕಟ್ಟಳೆ ಇದೆ, ಎಲ್ಲ ಇದೆ. ಆದರೆ ಇದು ಆವಾಗವಾಗ ಆಗ್ತಾ ಇದೆ. ಕಾರಣ, ಇಂತಹ ಸಂತ ಸಭೆಗಳು ಅಥವಾ ಇಂತಹ ಸಮಾವೇಶಗಳು ಆವಾಗವಾಗ ಆಗ್ತಾ ಇರ್ತವೆ, ನಾವು ಹೋಗ್ತಾ ಇರ್ತೇವೆ, ಅಲ್ಲಲ್ಲಿ ಆಶೀರ್ವಚನಗಳು ನಡೀತಾ ಇರ್ತವೆ. ಆದರೆ ಸಮಾಜ ಬದಲಾವಣೆ ಆಗಿದೆಯಾ? ಸಮಾಜ ಬದಲಾವಣೆ ಆಗ್ತಾ ಇದೆಯಾ? ಈ ಕಡೆಗೆ ನಮ್ಮ ಚಿಂತನೆ ಇರಬೇಕು. ರಾಮಾಯಣವನ್ನು ಎಲ್ಲರೂ ಸೇರಿ ಒಂದು ಕಡೆ ಬೋಧಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆಯಾ? ಇಲ್ಲ.
ಮಹಾಭಾರತ ಅಥವಾ ಉಪನಿಷತ್ ಅಥವಾ ಭಾಗವತ ಒಂದೇ ಕಡೆಯಲ್ಲಿ ಓದಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆಯಾ? ಇಲ್ಲ. ಮತ್ತು ನಾವು ತಿರ್ಗಾ ಮಾತಾಡೋದು ನಮ್ಮ ನಮ್ಮ ಜಾತಿಯ ವ್ಯವಸ್ಥೆ. ಜಾತಿ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅಂತ ಕೇಳಿದ್ರೆ ಹೇಳಿ ಪ್ರಯೋಜನ ಇಲ್ಲ, ಆ ಮಟ್ಟಕ್ಕಿದೆ. ಹಾಗಿದ್ರೆ ಇದನ್ನೆಲ್ಲ ಮೀರಿ ನಿಲ್ಲುವ ಒಂದು ಸ್ವರೂಪ ಇವತ್ತಿನ ಕಾಲಘಟ್ಟಕ್ಕಾಗಬೇಕಾಗಿದ್ದದ್ದು. ನಾವೆಲ್ಲರೂ ಎಲ್ಲ ಶ್ರೀಗಳು ಒಂದೇ ವೇದಿಕೆಯಲ್ಲಿದ್ದಾರೆ, ಏಕಾದಶ ರುದ್ರರ ಹಾಗೆ ಒಂದೇ ವೇದಿಕೆಯಲ್ಲಿದ್ದಾರೆ. ನಮ್ಮ ಆಗ್ರಹ ಇರುವುದಿಷ್ಟೇ, ನಾವೆಲ್ಲ ಮಠದಲ್ಲಿ ಕುಳಿತುಕೊಂಡು ನಮ್ಮ ನಮ್ಮ ಶಿಷ್ಯ ಪರಂಪರೆಯನ್ನು ಬೆಳೆಸಿ ಪ್ರಯೋಜನ ಇಲ್ಲ. ಒಂದೊಂದು ಊರಿಗೆ, ಒಂದೊಂದು ಕೇರಿಗೆ, ಒಂದೊಂದು ಹಳ್ಳಿಗೆ ದಾಂಗುಡಿ ಇಡುವ ಕೆಲಸ ಮಾಡೋಣ. ನೀವು ಕೇರಳಕ್ಕೆ ಬಂದ್ರೆ, ನಾವು ಸುಮಾರು ಎಂಟು ಗಂಟೆಯಿಂದ ಮಠ ಮಠದಿಂದ ಹೊರಟಿದ್ದೇವೆ. ಕೇರಳಕ್ಕೆ ಪ್ರವೇಶ ಆದಾಗ ನಮಗೆ ಸಿಕ್ಕಿದ ಬಸ್ಸುಗಳೆಷ್ಟು ಗೊತ್ತಾ? ಒಂದು ಅರವತ್ತರಿಂದ ಎಪ್ಪತ್ತು. ಯಾವುದು? ಎಲ್ಲ ಇಸ್ಲಾಮಿಕ್ ಸೆಂಟರ್ ಬಸ್ಗಳು. ಒಂದೇ ಒಂದು ಹಿಂದೂ ಸೆಂಟರ್ ಬಸ್ ನೋಡಲೇ ಇಲ್ಲ ನಾನು. ಯಾಕೆ ಹೀಗೆ? ಹಾಗಿದ್ರೆ ಅವರಲ್ಲೆಲ್ಲ ಅದು ಇದೆಯಲ್ಲ, ನಮ್ಮಲ್ಲಿ ಇಲ್ವಲ್ಲ? ನಮ್ಮಲ್ಲಿ ಅಂತ ವ್ಯವಸ್ಥೆಯನ್ನು ನಾವುಗಳು ಸೃಷ್ಟಿ ಮಾಡಲೇ ಇಲ್ಲ. ಹೇಳ್ತೇವೆ ಜಗದ್ಗುರು ಶಂಕರಾಚಾರ್ಯರ ಬಗ್ಗೆ, ಹೇಳ್ತೇವೆ ಜಗದ್ಗುರು ಮಧ್ವಾಚಾರ್ಯರ ಬಗ್ಗೆ, ಹೇಳ್ತೇವೆ ಜಗದ್ಗುರು ರಾಮಾನುಜಾಚಾರ್ಯರ ಬಗ್ಗೆ, ತುಂಬ ಹೇಳ್ತೇವೆ. ಆದರೆ ಹಿಂದೂ ಸಮಾಜ ಪರಿವರ್ತನೆಯಾಗುವಲ್ಲಿ ನಮ್ಮ ಕೊಡುಗೆ ಏನು? ಈ ದಿಕ್ಕಿನಲ್ಲಿ ನಮ್ಮ ಯೋಜನೆಗಳಿರಬೇಕು, ಯೋಚನೆಗಳಿರಬೇಕು, ಲಹರಿಗಳಿರಬೇಕು. ಈ ದೃಷ್ಟಿಯಿಂದ ನಾವು ಕೆಲಸ ಮಾಡದಿದ್ದರೆ ಒಬ್ಬ ಮೋದಿ ಈ ದೇಶವನ್ನು ಹೇಗೆ ಉಳಿಸಿಯಾನು? ಮುನ್ನೂರ ಮೂರು ಸೀಟ್ ತಗೊಂಡ ಮೋದಿ ಈ ವರ್ಷ ಇನ್ನೂರ ಮೂವತ್ನಾಲ್ಕು ಸೀಟ್ ತಗೊಂಡು ಯಾವ ಪರಿಸ್ಥಿತಿಯನ್ನ ತಂದೊಡ್ಡಿದವರು ಯಾರು? ಇದೇ ಹಿಂದೂಗಳು ತಾನೇ. ನಮ್ಗೆ ಎದೆ ಮುಟ್ಟಿ ಹೇಳುವ ಧೈರ್ಯ ಇದೆಯಾ? ಎಲ್ಲರ ವೋಟ್ ಪೋಲ್ ಆಗಿರೋದು ನೂರು ಪರ್ಸೆಂಟ್, ಹಿಂದೂಗಳ ವೋಟ್ ಪೋಲ್ ಆಗಿರೋದು ಅರವತ್ತು ಪರ್ಸೆಂಟ್. ಒಂದೊಂದು ಬೂತನ್ನು ನೀವು ಯೋಚನೆ ಮಾಡಿ ನೋಡಿ, ಯಾಕೆ ಹೀಗಾಗತ್ತೆ? ವೋಟ್ ಹಾಕದವ ದೂರ ನಿಂತ್ಕೊಂಡು ಮಾತಾಡೋದು, ಮೋದಿ ದಾದ ಮಲ್ಪುವೆ ಮಾರಯ್ಯ, ಆ ದಾದಾ ಪುಂಡು. ನಕಲಿ ಜಾತ್ಯತೀತ ಹಿಂದುತ್ವ ಇವತ್ತು ಕೆಲಸ ಮಾಡ್ತಾ ಇದೆ. ನಕಲಿ ಜಾತ್ಯತೀತ, ಅಪ್ಪಟ ಜಾತ್ಯತೀತನಾದ್ರೂ ಯಾವ ತಲೆ ಬಿಸಿ ಇಲ್ಲ. ಇವತ್ತಿನ ಸಾಮಾಜಿಕ ಜಾಲತಾಣಗಳನ್ನು ನೀವು ಗಮನಿಸಿದ್ರೆ ಎಲ್ಲದರಲ್ಲೂ ಅವಹೇಳನ. ಕ್ಷೇತ್ರನಾಶ ಹೇಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಒಬ್ಬ ಸಂತನನ್ನ ನಾಶ ಮಾಡುವುದು ಹೇಗೆ? ಒಂದು ಸ್ತ್ರೀಯನ್ನು ಎದುರುಗೊಂಡೋಗಿ ನಿಲ್ಲಿಸಿದ್ರೆ ಸಾಕು, ಬಿಟ್ಟೋಯ್ತು ಎಲ್ಲ ಬಿಡಿ, ಸಂತ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ನೀರನ್ನ ಮೀನಿನ ಜೊತೆ ಇರಿಸ್ಬೇಕ್ರಿ. ಮೀನನ್ನ ನೀರಿಂದ ವಿಂಗಡಣೆ ಹೇಗೆ ಮಾಡೋದು? ಮೀನನ್ನ ನೀರಿಂದ ತೆಗೆದ ಕೂಡಲೇ ಮೀನು ಸಾಯ್ತದೆ.
ಇದೇ ತಂತ್ರ ಇವತ್ತು ನಡೀತಾ ಇರೋದು ಸಮಾಜದಲ್ಲಿ. ಇದು ನಕಲಿ ಜಾತ್ಯತೀತತೆ. ಹಾಗಾಗಿ ನಮ್ಮ ಹಿಂದೂ ಧರ್ಮ ಒಂದು ವ್ಯವಸ್ಥೆಯ ಒಳಗೆ ಭದ್ರವಾಗಿ ನಿಲ್ಲಬೇಕಾದ್ರೆ ಇದು ನಮಗೆ ಸುವರ್ಣ ಕಾಲ. ಈ ಸುವರ್ಣ ಕಾಲದಲ್ಲೂ ಕೂಡ ನಾವು ನಮ್ಮದನ್ನೇ ಮಾಡ್ತಾ ಹೋದ್ರೆ ಯಾವತ್ತು ನಾವು ಇದರ ಆವಿರ್ಭಾವ, ಪ್ರಾದುರ್ಭಾವ ಈ ವ್ಯವಸ್ಥೆಯನ್ನು ನೋಡೋದು. ಹಾಗಾಗಿ ಸಚ್ಚಿದಾನಂದ ಭಾರತಿ ಶ್ರೀಗಳು ಈ ಕಡೆಗೆ ಸ್ವಲ್ಪ ತುಡಿತ ಇದೆ. ಯಾಕೆಂದ್ರೆ ಅವರಲ್ಲಿ ಕಲಾ ಕಲಾರಾಧನೆ ಇದೆ, ಯಕ್ಷಗಾನಕ್ಕೆ ವಿಶೇಷ ಮನ್ನಣೆ ಕೊಟ್ಟಿದ್ದಾರೆ. ಹಿಂದಿನ ಪೂಜ್ಯ ಕೇಶವಾನಂದ ಭಾರತೀ ತೀರ್ಥ ಶ್ರೀಪಾದರು ನಮ್ಮ ಕಡೆಗೆಲ್ಲ ಯಕ್ಷಗಾನದ ವ್ಯವಸ್ಥೆಯನ್ನೇ ನಿರ್ಮಾಣ ಮಾಡಿಕೊಟ್ಟವರು. ಭಾಗವತಿಕೆಯನ್ನು ಮಾಡಿ ಆ ಭಾಗವತ ವ್ಯವಸ್ಥೆಯನ್ನು ನಮ್ಗೆ ಕೊಟ್ಟವರು. ಅವ್ರ ಜೊತೆಗೇನೆ ಬರ್ತಾ ಇದ್ದವರು. ಅವ್ರಿಗೇನಿದು ಹೊಸ್ತಲ್ಲ, ಹೊಸ ಜೀವನವೂ ಅಲ್ಲ. ಜೀವನ ಹೇಗಿತ್ತೋ ಅದನ್ನು ಹಾಗೆ ನಡೆಸಿಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದವರು. ತುಂಬಾ ಸರಳ ಅವರು. ಯಕ್ಷ ಎಡನೀರು ಯಕ್ಷಗಾನ ಮೇಳ ಬಂದ್ರೆ ಅಲ್ಲಿ ಪೆಟ್ಟಿಗೆಯವರಿದ್ರೆ ಚಾಯ್ತಾ ಅಂತ ಕೇಳುವವರು. ಅಂದ್ರೆ ಅಂತಹ ಸರಳತೆ ಇದ್ದ ಶ್ರೀಗಳು ಇವತ್ತು ನಮ್ಗೆ ಶ್ರೀಗಳಾಗಿ ಸಿಕ್ಕಿದ್ದಾರೆ ಅಂದ್ರೆ ಇದು ಒಂದು ಭಾಗ್ಯ. ಹಾಗಾಗಿ ಈ ಭಾಗ್ಯವನ್ನ ಇಲ್ಲಿಗೆ ಅದುಮಿಟ್ಟುಕೊಳ್ಳದೆ ಇದನ್ನ ದೇಶವ್ಯಾಪಿ, ಜಗದ್ವ್ಯಾಪಿ ಅದನ್ನು ಕೊಂಡು ಹೋಗುವ ಕೆಲಸವನ್ನ ನಾವೆಲ್ಲ ಸೇರಿಕೊಂಡ ಈ ಏಕಾದಶ ರುದ್ರರು ಅಂತ ನಾವೇನು ಹೇಳಿದ್ದೇವೆ, ಅವರೆಲ್ಲ ಈ ಕೆಲಸವನ್ನ ಮಾಡಲೇಬೇಕು. ನಮ್ಮ ವ್ಯಾಯಾಮ ಶಾಲೆಗಳು, ನಮ್ಮ ಸಂಸ್ಕೃತಿಯ ವ್ಯವಸ್ಥೆಗಳು ಇದು ಇನ್ನಷ್ಟು ಸದೃಢ ಆಗಬೇಕಾದ್ರೆ ನಾವು ಮೈ ಮುರಿದು ದುಡಿಯುವ ಅವಶ್ಯಕತೆ ಈ ಕಾಲದಲ್ಲಿ ಇದೆ. ಕೇವಲ ರಾಮಾಯಣ, ಮಹಾಭಾರತ, ಉಪನಿಷತ್ತು ಇದಕ್ಕೆ ಸೀಮಿತವಾಗಿ ನಮ್ಮ ಸಮಾಜವಿಲ್ಲ. ನಮ್ಮ ಸಮಾಜದಲ್ಲಿ ದೇಶ, ಕಾಲೇಚ, ಪಾತ್ರೇಚ ಈ ಮೂರು ವ್ಯವಸ್ಥೆ ಇದೆಯಲ್ಲ. ದೇಶ ಒಂದು ಕಾಲದಲ್ಲಿ ಇತ್ತು, ಇವತ್ತಿಗೂ ಇದೆ. ಹೇಗಿದೆ? ತುಂಡು ತುಂಡಾಗಿದೆ ಅಷ್ಟೇ. ಗಮನಿಸಿ, ದೇಶ ಒಂದು ಕಾಲದಲ್ಲಿ ಹೇಗಿತ್ತು? ಅಖಂಡವಾಗಿತ್ತು. ಇವತ್ತು ಪಿ ಓ ಕೆ ಅಂತ ಒಂದು ಸೃಷ್ಟಿಯಾಗಿದೆ ತಾನೇ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಹಾಗೆ ಉಂಟಲ್ಲ, ಬಿದ್ದು ಬಿದ್ದಿದೆಯಲ್ಲ. ಹಾಗಿದ್ರೆ ದೇಶ ಹೇಗುಂಟು? ಕಾಲೇಚ ಕಾಲ ಹೇಗುಂಟು? ಇವತ್ತಿನ ಕಾಲ ಯಾವ ಪರಿಸ್ಥಿತಿಯಲ್ಲಿದೆ? ನಮ್ಮ ಸಂಸ್ಕೃತಿಯನ್ನು ಶಾಲೆಯಲ್ಲಿ ಬೋಧಿಸುವ ಸ್ಥಿತಿಯಲ್ಲಿಲ್ಲ. ಯಾವ ಸ್ಥಿತಿಯಲ್ಲಿದೆ ಎನ್ನುವುದನ್ನು ಗಮನಿಸಿಕೊಳ್ಳಿ. ಹಾಗಿದ್ರೆ ನಮ್ಮ ಸ್ಥಿತಿಯನ್ನು ನಾವು ಮನೆಯಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿ ಕೇಳುವವರು ಯಾರು? ವಾರದ ಒಂದು ದಿನ ನಾವೆಲ್ಲರೂ ಒಂದೇ ಹೊತ್ತಿನಲ್ಲಿ ಕುಳಿತುಕೊಂಡು ಒಪ್ಪತ್ತಿನ ಭೋಜನವನ್ನು ನಾವೆಲ್ಲರೂ ಕುಳಿತುಕೊಂಡು ಮಾಡ್ತಾ ಇದ್ದೇವಾ? ನಮ್ಮನ್ನೇ ಒಮ್ಮೆ ಪ್ರಶ್ನೆ ಮಾಡಿ ನಾವು ನಾವು ಕೇಳ್ಕೊಳ್ಬೇಕು, ಮತ್ತೆ ಬೇರೆಯವರಿಗೆ ಹೇಗೆ ಹೇಳೋದು? ಹಾಗಿರುವುದರಿಂದ ಪಾತ್ರೇಚ, ನಮ್ಮ ಪಾತ್ರ ಏನು? ಇವತ್ತು ನಮ್ಮ ಪಾತ್ರ ವ್ಯವಸ್ಥೆ ಏನು? ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥದ್ದು. ನಿದ್ದೆ ನಿನ್ನೆಯೂ ಇತ್ತು, ಮತ್ತೆ ಇದೆ, ನಾಳೆಯೂ ಇದೆ. ಒಮ್ಮೆ ನಿದ್ದೆ ಎಲ್ಲ ಹೋಗ್ತೇವೆ, ಆದರೆ ಹೋಗುವುದರ ಒಳಗೆ ನಾವೇನಾದರೂ ಮಾಡಿ ಹೋಗಬೇಕು. ಆ ದೃಷ್ಟಿಯಿಂದ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ ಕಾಲವನ್ನು ನಾವು ಕಳ್ಕೊಂಡು ಇನ್ನು ಇನ್ನು ಇದೇ ಮಟ್ಟಕ್ಕೆ ಹೋದರೆ ನೋಡಿ, ಒಂದು ಕಾಲ ಸಮಾಜವಾದ ಈ ದೇಶವನ್ನಾಳಿದೆ, ಒಂದು ಕಾಲ ಕಮ್ಯುನಿಸ್ಟ್ ತತ್ವ ಈ ದೇಶವನ್ನಾಳಿದೆ.
ಈ ಬೇರೆ ಬೇರೆ ವಾ ಮನುವಾದಗಳು ಎಲ್ಲ ಬೇರೆ ಬೇರೆ ವಾದಗಳು ಈ ದೇಶವನ್ನು ಆಳಿದೆ. ಇವತ್ತು ಹಿಂದೂ ಧರ್ಮ ಈ ದೇಶವನ್ನು ಆಳ್ತಾ ಇದೆ. ಈ ಹಿಂದೂ ಧರ್ಮ ದೇಶವನ್ನು ಆಳ್ತಾ ಇರುವಾಗ ಯಾರಿಗೂ ಸಮಸ್ಯೆ ಇಲ್ಲ. ಸಮಸ್ಯೆಯನ್ನ ಅವರವರು ಸೃಷ್ಟಿಸಿಕೊಳ್ಳುವಂಥದ್ದು, ಸುಮ್ಮನೆ ಅದನ್ನು ಕೊಂಡೋಗಿ ಮತ್ತೊಬ್ಬನ ತಲೆಯ ಮೇಲೆ ಹೇರಿಸುವಂಥದ್ದು. ನಾಶ ಅನ್ನುವ ಪ್ರಕ್ರಿಯೆ ಇದೆಯಲ್ಲ, ನಮ್ಮೊಳಗೆ ಸೃಷ್ಟಿಯಾಗ್ತಾ ಇದೆ. ನಮ್ಮೊಳಗೆ ಏನು ಏನು ಬಾಕಿಯವರನ್ನ ನಾವು ತಗೊಳ್ಬೇಕು ಅಂತ ಇಲ್ಲ. ಒಂದು ಕ್ಷೇತ್ರವನ್ನು ಹೇಗೆ ನಾಶ ಮಾಡಬಹುದು ಎನ್ನುವುದಕ್ಕೆ ನಮ್ಮೊಳಗಿಂದಲೇ ಸೃಷ್ಟಿಯಾಗಿ ಒಂದು ವ್ಯವಸ್ಥೆಯನ್ನ ಓತಪ್ರೋತವಾಗಿ ಎಳೆಳೆದು ಎಳೆದು ಕೊಂಡೋಗಿ ಸಮಾಜದ ಮಧ್ಯದಲ್ಲಿಟ್ಟ ಘಟನೆ ನಮ್ಮ ಕಣ್ಣೆದುರು ರಾಚುವ ಹಾಗಿದೆ. ಇದನ್ನೆಲ್ಲ ನಾವು ಗಮನಿಸಿಕೊಂಡು ಸುಮ್ಮನಿದ್ರೆ ನೋಡಿ, ಒಂದು ಕಾಲ ಕ್ರಾಂತಿವೀರರು ಇದ್ರು, ಆ ಕಾಲದಲ್ಲೂ ಶಾಂತಿ ಇತ್ತಲ್ಲ, ಇವತ್ತಿಗೂ ಕೂಡ ಶಾಂತಿ ಇದೆಯಲ್ಲ, ಆದರೆ ಕ್ರಾಂತಿವೀರರಿಲ್ಲ ಈ ಕಾಲದಲ್ಲಿ. ಭಗತ್ ಸಿಂಗ್, ರಾಜ್ದೇವ್, ಸುಖ್ ಸುಖದೇವ್, ರಾಜ್ಗುರು ಅಂತಹ ಕ್ರಾಂತಿವೀರರಿದ್ದ ಕಾಲ ಇವತ್ತಿಲ್ಲ. ಇವತ್ತು ಯಾರು ಕ್ರಾಂತಿವೀರರಿಲ್ಲ, ಎಲ್ಲ ಶಾಂತಿ ಬೋಧಿಸೋದು. ಈ ಶಾಂತಿ ಹೇಗಿದೆ ಗೊತ್ತಾ? ಅದು ಬೇರೆಯವನಿಗಲ್ಲ, ನನ್ನವನಿಗೆ ಮಾತ್ರ ಅಂತ ಹೇಳಿಕೊಳ್ಳುವ ಮಟ್ಟಕ್ಕೆ ನಾವಿದ್ದೇವೆ. ಹಾಗಾಗಿ ಇಲ್ಲಿ ಈ ವ್ಯವಸ್ಥೆಯನ್ನ ನಾವು ಇಲ್ಲಿ ಬದಲಾಯಿಸ್ತೇವೆ ಅಂತಲ್ಲ, ಮುಂದಿನ ದಿನಗಳಲ್ಲಿ ಈ ತಲ್ಲಣಗಳನ್ನ ಸ್ತಬ್ಧ ಮಾಡಿ ಹಿಂದೂ ಸಮಾಜದ ಐಕ್ಯಮತ್ಯ ಮತ್ತು ಸಮನ್ವಯತೆ ಈ ದೃಷ್ಟಿಯಿಂದ ಈ ಎಲ್ಲ ಸಂಸ್ಕೃತಿ ಪೋಷಾಕುಗಳನ್ನು ನಾವು ಎಲ್ಲರಿಗೆ ತಲುಪಿಸುವ ಕೆಲಸವನ್ನು ಮಾಡಬೇಕು. ಮೊನ್ನೆ ಮೊನ್ನೆ ನಾವೊಂದು ಕಡಬದ ಪ್ರದೇಶಕ್ಕೆ ಒಂದು ಕಾಲನಿಗೆ ಹೋದೆವು. ಅಲ್ಲಿಯ ಪರಿಸ್ಥಿತಿ ಎಲ್ಲಿವರೆಗೆ ಅಂದರೆ ಅವರವರ ಒಳಗೇನೆ ಸರಿ ಇಲ್ಲ. ಹಾಗಿದ್ರೆ ಅದನ್ನು ಸರಿ ಮಾಡಲಿಕ್ಕೆ ಯಾರು ಹೋಗಬೇಕು? ಯಾವುದೇ ಶ್ರೀಗಳು ಆ ಕಾಲನಿಗೆ ಹೋಗದಿದ್ದರೆ ನಮಗೆ ಪೇಜಾವರ ಹಿರಿಯ ಶ್ರೀಗಳು ವಿಶ್ವೇಶ್ವತೀರ್ಥ ಶ್ರೀಪಾದರು ಹಾಕಿಕೊಟ್ಟ ದಾರಿಯನ್ನ ನಾವೇ ಕಳಚಿಕೊಂಡ ಹಾಗೆ ಆಗತ್ತೆ. ಅದಾಗಬಾರದು ಅನ್ನುವ ದೃಷ್ಟಿಯಿಂದ ನಾವು ಆ ಕಾಲನಿಗಳನ್ನು ಭೇಟಿ ಮಾಡಿ ಆ ಮೂಲಕವಾಗಿ ಆ ಮೂಲಕವಾಗಿ ಸಮಾಜವನ್ನು ಬೆಳೆಸುವ ಕಟ್ಟಕಡೆಯ ಕಾರ್ಯವನ್ನ ನಾವು ಮಾಡಬೇಕು ಅಂತ ಹೇಳ್ತಾ, ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರದ ಪಶುಸಂಗೋಪನಾ ಮಂತ್ರಿಗಳು ಪಿ ಜೆ ಕುರಿಯನ್ ಅವರು ಬಹಳ ಒಳ್ಳೆಯ ಸಮಯಕ್ಕೆ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ನಮಗೆ ಭೀಮಬಲ ಬಂತು ಅಂತ ನಾವು ಭಾವಿಸಿಕೊಳ್ತೇವೆ. ಆ ದೃಷ್ಟಿಯಿಂದ ಅವರನ್ನು ನಾವೇ ಸ್ವಾಗತ ಮಾಡ್ತಾ, ಅವರ ಜೊತೆಗೆ ನಮ್ಮ ಕೇರಳ ಭಾಗದಲ್ಲಿ ತುಂಬ ಧರ್ಮದ ಕಾರ್ಯವನ್ನು ಮಾಡುವಂತಹ ಬ್ರಹ್ಮಶ್ರೀ ಕುಂಟಾರು ರವೀಶ್ ತಂತ್ರಿಗಳು ಜೊತೆಯಲ್ಲಿದ್ದಾರೆ. ಇದು ಒಂದು ಒಳ್ಳೆಯ ಸಂಗಮ. ಹಾಗಿರುವುದರಿಂದ ಈ ಕರ್ತವ್ಯಗಳನ್ನು ಅಲ್ಲಿ ಏನಾಯಿತು, ಆ ಕಾಲನಿಗೆ ಹೋದಾಗ ಅವರಿಗೆ ಯಾವುದೇ ರೀತಿಯ ವಿಚಾರಗಳೇ ಇಲ್ಲ, ಜೀವನ ಅಷ್ಟೇ ಇದೆ.
ಯಾವುದೂ ಇಲ್ಲ. ಮನೆಯನ್ನು ನೋಡಿದರೆ ಆ ಮನೆಯ ಒಳಗೆ ಏನು ವ್ಯವಸ್ಥೆಯೂ ಇಲ್ಲ. ಹಾಗಾಗಿ ನಾವು ಎಲ್ಲ ಶ್ರೀಗಳಲ್ಲಿ ಹೇಳೋದು, ಇಂತಹ ಕಾಯಕವನ್ನು ನಾವುಗಳು ಶುರು ಮಾಡಿ ಅವರನ್ನ ಮುನ್ನೆಲೆಗೆ ತರುವುದರ ಜೊತೆಗೆ ನಾವೆಲ್ಲರೂ ಹಿರಿಯವರಾಗಿ ಹೆಗ್ಗುರುತಿನಲ್ಲಿ ನಾವು ಈ ಸಮಾಜವನ್ನು ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಎಡನೀರು ಶ್ರೀಗಳಾಗಿರುವಂತಹ ಸಚ್ಚಿದಾನಂದ ಭಾರತಿ ಶ್ರೀಪಾದರು ಇಂತಹ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅಂತ ನಮಗೆಲ್ಲ ಆ ನಿಟ್ಟಿನಿಂದ ಕರೆದಿದ್ದಾರೆ ಅಂತ ನಾವು ಭಾವಿಸಿಕೊಳ್ತೇವೆ. ಸಂಸ್ಕೃತಿಯನ್ನು ಆರಾಧನೆ ಮಾಡಿ ಸಂಸ್ಕಾರವನ್ನು ಬೆಳೆಸಿಕೊಳ್ಳಿ, ಆ ಮೂಲಕವಾಗಿ ನಮ್ಮದಾಗಿರುವಂತಹ ಆದರ್ಶ ಧರ್ಮವನ್ನು ಉಳಿಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಭಗವದ್ ಅನುಗ್ರಹವನ್ನು ಪ್ರಾರ್ಥಿಸ್ತಾ ವಿರಮಿಸ್ತೇವೆ. ಬಲೋ ಭಾರತ್ ಮಾತಾಕಿ. ಎಲ್ಲ ನೀವು ನಿದ್ದೆಯಲ್ಲಿ ಇರಬಾರದು ಅಂತ ಅರ್ಥ ಅಷ್ಟೆ. ಯಾಕೆ ಅಂದರೆ ನಿದ್ದೆ ಕೆಲವೊಮ್ಮೆ ನಮಗೆ ಬೇರೆ ಬೇರೆ ರೋಗಗಳು, ಬೇರೆ ಬೇರೆ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಇದೆ. ಶುಗರ್ ಎಲ್ಲರಿಗೂ ಉಂಟು. ಹೊತ್ತಿಗೆ ಊಟ ಆಗದಿದ್ದರೆ ನಾಳೆ ನನ್ನ ಪರಿಸ್ಥಿತಿ ಏನು ಅಂತ ಗೊತ್ತಿಲ್ಲ. ಈ ಪರಿಸ್ಥಿತಿಯಲ್ಲಿರುವಂತಹ ನಾವು ಸ್ವಲ್ಪ ಈ ಶುಗರನ್ನು ದೂರ ಮಾಡಬೇಕಾದ್ರೆ ನಮ್ಮ ನಮ್ಮ ದೇಹವನ್ನು ಚಲನೆಯಲ್ಲಿಡಬೇಕು. ಒಳಗಿರುವಂತಹ ಯಕೃತ್ ಇರಲಿ, ಅರ್ಥಾತ್ ಲಿವರ್, ಇನ್ನೊಂದು ಮತ್ತೊಂದು ಕಿಡ್ನಿ, ಹೃದಯ ಯಾವುದೇ ಇರಲಿ, ಅದಕ್ಕೆ ಚಾಲನೆ ಕೊಡ್ತಾ ಇರುವ ಕೆಲಸ ನೀವು ಮಾಡಬೇಕು. ಸುಮ್ಮನೆ ಮಲಗಿದ್ರೆ ಡಾಕ್ಟ್ರು ಹೇಳ್ತಾರೆ, ಒಂದಲ್ಲ ಒಂದು ದಿವಸ ನಿನ್ನ ರೋಗ ಹೆಚ್ಚಾಗಿ ನೀನು ಸಾಯ್ತಿ ಅಂತ. ಅವ್ರು ಹೇಳ್ತಾರೆ, ಸ್ವಲ್ಪ ನಡೀಲಿಕ್ಕೆ ಪ್ರಯತ್ನ ಮಾಡು, ಕೈಕಾಲು ಹೊಡೀಲಿಕ್ಕೆ ಶುರು ಮಾಡು, ಏನಾದರೂ ಒಂದು ಮಾಡ್ತಾ ಇರು ಅಂತ ಹೇಳ್ತಾರೆ. ಹಾಗಾಗಿ ಯಾವತ್ತೂ ನಿದ್ದೆಯಲ್ಲಿ ಇರಬೇಡಿ, ಎಚ್ಚರವಾಗಿರಿ, ಸಮಾಜದ ಬಗ್ಗೆ ನಿಮ್ಮ ಕಾಳಜಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ವಿರಮಿಸ್ತೇವೆ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣಮಸ್ತು.